ಪುನೀತ ಕನ್ನಡಿಗರಿಗೂ ನಮಸ್ಕಾರ. Welcome to our channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಅದಕ್ಕೆ ವಾಕೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ 6:30 ಆಗಿತ್ತು. ಸೊ 6:30 ಆಗಿದೆ, ಇನ್ನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಣ ಅಂತ ಹೇಳಿ ನಾನು ಕಿಚನ್ಗೆ ಬಂದೆ. ಅದಕ್ಕೆ ಬೇಗ ಎದ್ದು ವಾಕಿಂಗ್ ಅಥವಾ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಬೆನಿಫಿಟ್ ಇದೆ. ಯಾವ ಥರ ಅಂದರೆ, ರಾತ್ರಿ ನಾನು ಬೇಗನೆ ಮನ್ಕೊತೀನಿ ಆ್ಯಂಡ್ ಬೆಳಗ್ಗೆ ಆಲ್ಮೋಸ್ಟ್ ನಾನು 5:30 ಅಷ್ಟೊತ್ತಿಗೆಲ್ಲ ಎದ್ದಿರ್ತೀನಿ. ಆವಾಗ ನಾನು ಎಷ್ಟು ಬೇಗ ಎದ್ದೇಳ್ತೀನೋ ನನ್ನ ಕೆಲಸ ಎಲ್ಲ ಅಷ್ಟು ಬೇಗ ಮುಗಿಯುತ್ತೆ. ಇನ್ ಕೇಸ್ ನಾನು ಏನಾದರೂ ಒಂದಿನ ಲೇಟಾಗಿ ಎದ್ರೇನು ಆ ಕೆಲಸ ಎಲ್ಲ ಗಡಿಬಿಡಿ ಆಗ್ತಾನೆ ಇರುತ್ತೆ ಆ್ಯಂಡ್ ಅದರಿಂದ ನನಗೆ ಇರಿಟೇಟ್ ಅಂತೂ ಆಗುತ್ತೆ. ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಈಚೆ ಅದರಲ್ಲೂ ವಾಕ್ ಮಾಡೋಕ್ಕೆ ಹೋದಾಗ ಹಕ್ಕಿಗಳ ಸೌಂಡು, ವಾತಾವರಣ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಮನಸ್ಸಿಗೆ ಒಂಥರ ಪಾಸಿಟಿವ್ ಎನರ್ಜಿನೂ ಕೊಡುತ್ತೆ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಚಪಾತಿ ಮಾಡಿ ಬೀಟ್ರೋಟ್ ಸಾಗು ಮಾಡೋಣ ಅಂತ ಅಂದ್ಕೊಂಡೆ. ಫಸ್ಟಿಗೆ ಚಪಾತಿ ಹಸಿಟ್ಟನ್ನ ಕಲಿಸ್ಕೊಳ್ಳೋಣ ಅಂತೇಳಿ ನಾನು 2 ಕಪ್ ಆಗೋಷ್ಟು ಚಪಾತಿ ಹಿಟ್ಟು ಮತ್ತು ಸ್ವಲ್ಪ ಸೋಂಕಾಳು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟಿಗೆ ಸ್ವಲ್ಪ ಹೋಮ್ಕಾಳು ಹಾಕ್ಕೊಂಡು ಕಲಸೋದ್ರಿಂದ ಮಧ್ಯಾಹ್ನ ಹೊತ್ತು ಚಪಾತಿ ತಿನ್ನಬೇಕಾದ್ರೆ ಡೈಜೆಷನ್ ಚೆನ್ನಾಗಾಗುತ್ತೆ. ಕೆಲವೊಮ್ಮೆ ಚಪಾತಿ ಹಿಟ್ಟು ಸರಿಯಾಗಿ ಕಲಸಿಲ್ಲ ಅಂದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಚಪಾತಿ ತುಂಬಾ ಗಟ್ಟಿಯಾಗುತ್ತೆ ಆ್ಯಂಡ್ ಅದನ್ನು ಅಗಿಬೇಕಾದ್ರೆ ಹಲ್ಲು ನೋವು ಜಾಸ್ತಿ ಆಗುತ್ತೆ ಆ್ಯಂಡ್ ಡೈಜೆಷನು ಕರೆಕ್ಟಾಗಿ ಆಗಲ್ಲ. ಹಾಗಾಗಿ ಕಲಸಬೇಕಾದ್ರೆ ಸ್ವಲ್ಪ ಸೋಂಪನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ ಆ್ಯಂಡ್ ಕಲಸಿಟ್ಟ ಮೇಲೆ ಅದ್ರ ಮೇಲೆ ಸ್ವಲ್ಪ ತುಪ್ಪ ಸವರಿ ಅರ್ಧ ಅವರ್ ಆದರೂ ಚಪಾತಿ ಹಿಟ್ಟನ್ನ ನೆನೆಯೋಕೆ ಬಿಡಿ. ಆ್ಯಂಡ್ ಆ ಚಪಾತಿ ಹಿಟ್ಟು ನೆನೆಯೋಷ್ಟೊತ್ತಿಗೆ ನಿಮ್ಮ ಎಲ್ಲ ಬೇರೆ ಕೆಲಸಗಳನ್ನು ಮಾಡ್ಕೊತಾ ಹೋಗ್ಬೋದು. ಮುಂಚೆ ಎಲ್ಲ ನನಗೆ ಚಪಾತಿ ಹಸಿಟ್ಟು ಕಲಿಸ್ಬೇಕಂದ್ರೆ ತುಂಬಾ ಕಷ್ಟ ಆಗ್ತಾಯಿತ್ತು. ಒಂದೊಂದು ಸತಿ ಅದು ಗಟ್ಟಿಯಾಗಿ ಹೋಗ್ಬಿಡ್ತಾಯಿತ್ತು, ಇಲ್ಲ ಒಂದೊಂದು ಸತಿ ತುಂಬಾ ತೆಳುವಾಗ್ತಾಯಿತ್ತು. ಆದರೆ ಹೀಗಾಗಲ್ಲ, ಇವಾಗ ಕರೆಕ್ಟಾಗಿ ಅಳತೆ ಇಟ್ಕೊಂಡು ಚಪಾತಿ ಹಸಿಟ್ಟನ್ನ ಹದವಾಗಿ ಕಲಿಸ್ತೀನಿ. ಚಪಾತಿ ಹಿಟ್ಟು ಕಲಸ್ಮೇಲೆ ಬೀಟ್ರೋಟ್ ಸಾಗುಗೆ ಬೀಟ್ರೋಟ್ನೆಲ್ಲ ಚಿಪ್ಪೆ ತಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಅದ್ರ ಜೊತೆಗೆ ನಾನು ಬಿಸಿನೀರು ತಣ್ಣಗಾಗಿತ್ತು, ಕುಡಿಯೋಣ ಅಂತೇಳಿ ಕುಡಿತಾ ಇದ್ದೆ. ಆ್ಯಂಡ್ ರಾತ್ರಿ ಏನೋ ಗೊತ್ತಿಲ್ಲ, ಯಾವುದೋ ಒಂದು ಹುಳ ಬಂದು ನನ್ನ ಕಣ್ಣು ರೆಪ್ಪೆ ಮೇಲೆ ಕಚ್ಬಿಟ್ಟಿದೆ. ರಾತ್ರಿ ತುಂಬಾ ಊದ್ಕೊಂಡಿತ್ತು. ನನಗೆ ಸ್ವಲ್ಪ ಭಯ ಆಗಿತ್ತು, ಏನಾಗುತ್ತೋ ಏನೋ ಅಂತ. ಬೆಳಗ್ಗೆ ಅಷ್ಟೊತ್ತಿಗೆ ಊತ ಕಮ್ಮಿ ಆಗಿತ್ತು. ಹಾಗಾಗಿ ಕ್ಯಾಮ್ರಾ ಮುಂದೆ ಅದನ್ನು ನೋಡ್ಕೊತಾ ಇದ್ದೀನಿ, ಊತ ಕಮ್ಮಿ ಆಗಿದೆಯೋ ಇಲ್ಲೋ ಅಂತ. ನನಗೆ ಯಾವ ಥರ ಅಂದರೆ ಏನಾದರೂ ಒಂದು ಎಡವಟ್ಟು ಆಗ್ತಾನೇ ಇರುತ್ತೆ, ಇಲ್ಲ ನನಗೆ ನಾನೇ ಏನಾದರೂ ಎಡವಟ್ಟು ಮಾಡ್ಕೊತಾನೇ ಇರ್ತೀನಿ. ಬೆಳಗ್ಗೆ ಎದ್ದಾದ ಮೇಲೆ ಆದಷ್ಟು ಒಂದು ಗ್ಲಾಸು ಬೆಚ್ಚನೆಗಿರೋ ಬಿಸಿನೀರನ್ನು ಕುಡೀರಿ, ಬಾಡಿಗೆ ತುಂಬಾ ಒಳ್ಳೆಯದು. ಅದು ಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಟೀ ಕಾಫಿ ಕುಡಿದ್ರೆ ಆ್ಯಸಿಡಿಟಿ ಜಾಸ್ತಿನೇ ಆಗುತ್ತೆ.
ಬೀಟ್ರೂಟ್ ಪಲ್ಯನ ವಾರಕ್ಕೊಂದ್ಸತಿ ಆದರೂ ತಿನ್ನಬೇಕು, ಯಾಕಂದರೆ ನಮ್ಮ ಹಿಮೋಗ್ಲೋಬಿನ್ನ ಹೆಚ್ಚಿಸುತ್ತೆ. ಬೀಟ್ರೂಟ್ ತಿನ್ನೋದ್ರಿಂದ ನಮ್ಮ ಲಿವರ್ನು ಕ್ಲೀನ್ ಮಾಡುತ್ತೆ ಆ್ಯಂಡ್ ಸ್ಕಿನ್ಗೂ ತುಂಬಾ ಒಳ್ಳೆಯದು. ಮುಂಚೆ ಎಲ್ಲ ನಾನು ಬೀಟ್ರೂಟ್ ಅಂದ್ರೇ ಆಗ್ತಾಯಿದ್ದಿಲ್ಲ. ನಮ್ಮಮ್ಮ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿದ್ರೂ ಬೀಟ್ರೂಟ್ ಪಲ್ಯ ಅಂದರೆ ನಾನು ಅದನ್ನು ಫ್ರೆಂಡ್ಸ್ಗೆ ಯಾರಿಗಾದರೂ ಕೊಡ್ತಾಯಿದ್ದೆ. ಆದರೆ ಒಂದು ಸತಿ ನನಗೆ ಹುಷಾರು ತಪ್ಪಿದಾಗ ನನಗೆ ಪೂರ ಹಿಮೋಗ್ಲೋಬಿನ್ನು ತುಂಬಾ ಕಮ್ಮಿ ಇತ್ತು. ಆವಾಗ ಡಾಕ್ಟ್ರವ್ರು ಹೇಳಿದ್ದು ನನಗೆ, ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿ ಆದರೂ ಬೀಟ್ರೂಟ್ ತಿನ್ನಮ್ಮ ನೀನು ಅಂತ. ಬೀಟ್ರೂಟಿಂದ ಸಾಕಷ್ಟು ವೆರೈಟಿ ಡಿಶಸ್ ಇದೆ. ಬೀಟ್ರೂಟ್ ಕಟ್ಲೆಟ್ ಇದೆ, ಇಲ್ಲಾಂದರೆ ನೀವು ಡಿಟಾಕ್ಸ್ ಡ್ರಿಂಕ್ ಆದರೂ ಮಾಡಿಕೊಂಡು ಕುಡಿಬೋದು. ಸೊ ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿ ಆದರೂ ನಿಮ್ಮ ದೇಹಕ್ಕೆ ಬೀಟ್ರೂಟ್ನ ಸೇರಿಸಿ. ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ಆದಷ್ಟು ಸೊಪ್ಪು, ತರಕಾರಿ, ಹಣ್ಣು, ಕಾಳುಗಳನ್ನು ತಿನ್ನಿ. ನನಗೆ ಬೆಳ್ಳುಳ್ಳಿ ಬಿಡಿಸ್ಬೇಕಂದ್ರೆ ಕೈಯೆಲ್ಲ ತುಂಬಾ ನೋವು ಬರುತ್ತೆ, ಯಾಕಂದರೆ ಕೆಲವೊಂದು ಸತಿ ಆ ಬೆಳ್ಳುಳ್ಳಿ ಚಿಪ್ಪೆ ತುಂಬಾ ಗಟ್ಟಿ ಇರುತ್ತೆ. ಹಾಗಾಗಿ ನಾನು ಆದಷ್ಟು ನಮ್ಮಮ್ಮನಿಗೆ ನೈಟ್ ಹೊತ್ತಲೇ ಬೆಳ್ಳುಳ್ಳಿ ಬಿಡ್ಸೋಕ್ಕೆ ಕೊಡ್ತೀನಿ. ಬಟ್ ಒಂದೊಂದು ಸತಿ ಅವರು ಬಿಡಿಸ್ಕೊಡಲ್ಲ, ಹಾಗಾಗಿ ಬೆಳಗ್ಗೆ ನಾನೇ ಎದ್ದು ಬಿಡಿಸ್ಕೊತೀನಿ. ಇವತ್ತು ಹೋಟ್ಲಲ್ಲಿ ಮಾಡ್ತಾರಲ್ಲ ಬೀಟ್ರೂಟ್ ಸಾಗು, ಆ ಥರ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪನೇ ಕಾಯಿ ಆ್ಯಂಡ್ ಒಂದು ಐದಾರು ಬೆಳ್ಳುಳ್ಳಿ ಎಸಳು ಆ್ಯಂಡ್ ಒಂದು ಮೀಡಿಯಮ್ ಸೈಜ್ ಆಗೋಷ್ಟು ಈರುಳ್ಳಿ, ಸ್ವಲ್ಪ ಶುಂಠಿ, ಒಂದು ನಾಲ್ಕು ಲವಂಗ, ಒಂದು ಪೀಸ್ ಚಕ್ಕೆ ಆ್ಯಂಡ್ ಸೋಂಪು ಸ್ವಲ್ಪ, ಕಡಲೆಪಪ್ಪು ಸ್ವಲ್ಪ ಆ್ಯಂಡ್ ಇದ್ರ ಜೊತೆಗೆ ನಾನು ಗಸಗಸೆನೂ ಸೇರಿಸ್ಕೊತಾ ಇದ್ದೀನಿ. ಗಸಗಸೆ ನಿಮ್ಗೆ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡಿ. ಆ್ಯಂಡ್ ಒಂದು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಮಸಾಲೆ ರುಬ್ಕೊಂಡಾದ್ಮೇಲೆ ತುಂಬಾ ಗ್ರೀನಾಗಿ ಕಾಣ್ತಾ ಇತ್ತು. ನಿಜವಾಗ್ಲೂ ನಮ್ಮ ಕೊತ್ತಂಬರಿ ಪುದೀನ ಮುಂದೆ ಯಾವ ಆರ್ಟಿಫಿಷಿಯಲ್ ಗ್ರೀನ್ ಕಲರು ಚೆನ್ನಾಗಿಲ್ಲ. ಇವಾಗ ಬೀಟ್ರೂಟ್ ಸಾಗು ಹೆಂಗೆ ಮಾಡೋದು ಅಂತ ನೋಡೋಣವಾ? ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಿಟಪಟ ಅಂತ ಇರಬೇಕು. ನನಗೆ ಯಾವ ಥರ ಅಂದರೆ ಯಾವುದಾದ್ರೂ ಒಗ್ಗರಣೆ ಹಾಕ್ಬೇಕಂದ್ರೆ ಸಾಸಿವೆ ಜೀರಿಗೆ ಚಿಟಪಟ ಅಂತ ಇರಬೇಕು, ಆವಾಗೇ ನಾನು ಒಗ್ಗರಣೆ ಹಾಕ್ತೆ ಅನ್ನೋ ಲೆಕ್ಕ. ಸಾಸಿವೆ ಹಾಕ್ಕೊಂಡ್ಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಆ್ಯಂಡ್ 1 ಮೀಡಿಯಮ್ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡೆ. ಆ್ಯಂಡ್ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ 2 ಟೊಮ್ಯಾಟೊನೂ ಹಾಕ್ಕೊಂಡು ಸ್ವಲ್ಪ ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಅದನ್ನು ಹುರ್ಕೊತಾ ಇದ್ದೀನಿ. ಟೊಮ್ಯಾಟೊ ಸಾಫ್ಟ್ ಆಗಬೇಕಂದ್ರೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ ತಕ್ಷಣ ಟೊಮ್ಯಾಟೊ ಬೇಗನೆ ಸಾಫ್ಟ್ ಆಗುತ್ತೆ. ಟೊಮ್ಯಾಟೊ ಸಾಫ್ಟ್ ಆಗೋಷ್ಟೊತ್ತಿಗೆ ಮಿಕ್ಕಿರೋ ಅಡುಗೆ ಮನೆಯಲ್ಲಿರೋ ಕೆಲಸನ ಮುಗಿಸ್ಕೊತದ್ದೆ. ಅಷ್ಟೊತ್ತಿಗೆ ಟೊಮ್ಯಾಟೊ ಸಾಫ್ಟ್ ಆಗಿತ್ತು. ಸಣ್ಣದಾಗಿ ಹೆಚ್ಚಿರೋ ಬೀಟ್ರೋಟ್ನ ಕುಕ್ಕರ್ಗೆ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಹುರ್ಕೊತಾ ಇದ್ದೆ. ಯಾವುದೇ ತರಕಾರಿ ಆಗಲಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಇಲ್ಲಾಂದರೆ ಮಸಾಲೆ ಹಾಕಿದ್ಮೇಲೆ ಅದು ಹಸಿ ಹಸಿ ಸ್ಮೆಲ್ ಹಾಗೇ ಇರುತ್ತೆ ಆ್ಯಂಡ್ ತಿನ್ನಬೇಕಾದ್ರೆ ಚೆನ್ನಾಗೇ ಇರೋಲ್ಲ.
ಬೀಟ್ರೂಟ್ ಹಸಿ ವಾಸನೆ ಹೋದ್ಮೇಲೆ ಅರ್ಧ ಟೇಬಲ್ ಸ್ಪೂನ್ ಅರ್ಶಿನದ ಪುಡಿ ಆ್ಯಂಡ್ ಕಾಲು table spoon garam masala and 1 table spoon ಆಗೋಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಈ ಮಸಾಲೆ ಜೊತೆಗೆ ಕಲ್ಲುಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಯಾವುದೇ ಅಡುಗೆ ಮಾಡಬೇಕಾದ್ರೆ ಆದಷ್ಟು ಕಲ್ಲುಪ್ಪನ್ನೇ ಬಳಸಿ. ಬೀಟ್ರೂಟ್ನೆಲ್ಲ ಚೆನ್ನಾಗಿ ಹುರ್ಕೊಂಡ್ಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ತಿರ್ಗಾ ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಆದಷ್ಟು ತರಕಾರಿನ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಕಂಪ್ಲೀಟಾಗಿ ಹೋದ್ಮೇಲೆ ಮಿಕ್ಸಿ ಜಾರ್ಗೆ ಅರ್ಧ ಗ್ಲಾಸ್ ನೀರನ್ನ ಸೇರಿಸ್ಕೊಂಡು ಕುಕ್ಕರ್ಗೆ ಸೇರಿಸ್ಕೊಳ್ಳಿ. ಯಾವಾಗಲೂ ಬೀಟ್ರೂಟ್ ಪಲ್ಯನೇ ಮಾಡ್ತಾಯಿದ್ರೆ ಈ ಥರ ಸಾಗುನು ಒಂದು ಸತಿ ಟ್ರೈ ಮಾಡಿ. ಯಾಕಂದರೆ ಒಂದೇ ಥರ ಪಲ್ಯನ ತಿಂತಾದರೆ ತಿನ್ನೋರ್ಗೂ ಬೋರ್ ಆಗುತ್ತೆ ಆ್ಯಂಡ್ ಮಾಡೋರ್ಗೂ ಬೋರ್ ಆಗುತ್ತೆ. ಹಾಗಾಗಿ ಅಡುಗೆ ಮಾಡಬೇಕಾದ್ರೆ ಡಿಫ್ರೆಂಟಾಗಿ ಟ್ರೈ ಮಾಡಿ, ತಿನ್ನೋರು ತುಂಬಾ ಖುಷಿ ಪಟ್ಕೊಂಡು ತಿಂತಾರೆ. ರಾತ್ರಿನೇ ಸ್ವಲ್ಪ ಹೆಸರುಬೇಳೆನೂ ನೆನೆಹಾಕಿದ್ದೆ, ಯಾಕಂದರೆ ನನ್ನ ಬಾಡಿ ತುಂಬಾ ಹೀಟಾಗಿತ್ತು. ಸೊ ಹೆಸರುಬೇಳೆ ದೇಹಕ್ಕೆ ತಂಪಲ್ವಾ, ಹಾಗಾಗಿ ಅದನ್ನು ರಾತ್ರಿನೇ ನೆನೆಹಾಕಿದ್ದೆ. ಹೆಸರುಬೇಳೆಗೆ ಒಗ್ಗರಣೆನೂ ಹಾಕಿದ್ದೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಒಂದೇ ಒಂದು ಹಸಿಮೆಣಸಿನ್ಕಾಯಿ ಆ್ಯಂಡ್ ಕರಿಬೇವು. ಆ್ಯಂಡ್ ಇದ್ರ ಜೊತೆಗೆ ಮನೆಯಲ್ಲಿ ಕ್ಯಾರೆಟ್ ಇತ್ತು, ಹಾಗಾಗಿ ಕ್ಯಾರೆಟ್ನು ತುರ್ದು ಹಾಕ್ಕೊಂಡಿದ್ದೆ. ಆ್ಯಂಡ್ ದಾಳಿಂಬ್ರೆ ಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ಹೆಸರುಬೇಳೆ ಕೋಸಂಬರಿಗೆ ದಾಳಿಂಬ್ರೆ ಹಣ್ಣು, ಕ್ಯಾರೆಟು, ಸೌತೆಕಾಯಿ ಇಲ್ಲ ಮೂಲಂಗಿನೂ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸಲಾಡ್ನ ವಾರಕ್ಕೊಂದ್ಸತಿ ತಿನ್ನೋದ್ರಿಂದ ಸ್ಕಿನ್ಗೆ, ಹೇರ್ಗೆ, ಬಾಡಿಗೆ ತುಂಬಾ ಒಳ್ಳೆಯದು. ನನಗೆ ಬೆಳಗ್ಗೆ ಹೊತ್ತು ಅಷ್ಟು ಖಾರ ಫುಡ್ನ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಸಲಾಡು ಇಲ್ಲ ಜ್ಯೂಸು ಇಲ್ಲ ಯಾವುದಾದ್ರೂ ಹಣ್ಣನ್ನ ತಿಂತೀನಿ. ಹಾಗಾಗಿ ನಮ್ಮ ಮನೇಲಿ ವಾರಕ್ಕೆ 2 ಸತಿ ಆದರೂ ಈ ಥರ ಕೋಸಂಬರಿ ಸಲಾಡು ಇಲ್ಲ ಕಾರ್ನ್ ಸಲಾಡು ಯಾವುದಾದ್ರೂ ಮಾಡ್ಕೊತಾನೆ ಇರ್ತೀನಿ. ಆ್ಯಂಡ್ ಈ ಕೋಸಂಬರಿ ಅಂತೂ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ. ಮನೇಲಿ ಬೆಳಗಿನ ಬ್ರೇಕ್ಫಾಸ್ಟು ಹೆವಿಯಾಗೇ ಇರುತ್ತೆ. ಯಾಕಂದರೆ ನನ್ನ ತಂಗಿಗೆ ಬೆಳಗ್ಗೆ ಏನು ಮಾಡಿಕೊಡ್ತೀರೋ ಅದನ್ನು ಮಾತ್ರ ಕಂಪ್ಲೀಟಾಗಿ ತಿಂತಾಳೆ. ಆ್ಯಂಡ್ ಲಂಚ್ ಬಾಕ್ಸ್ಗೆ ಅವಳು ಕ್ಯಾರಿ ಮಾಡೋದು ಸ್ವಲ್ಪ ಆ್ಯಂಡ್ ಸರಿಯಾಗಿ ತಿನ್ನಲ್ಲ. ಹಾಗಾಗಿ ನಾನು ಬೆಳಗಿನ ಬ್ರೇಕ್ಫಾಸ್ಟ್ನ ಸ್ವಲ್ಪ ಹೆವಿಯಾಗೇ ಮಾಡ್ತೀನಿ. ಕೋಸಂಬರಿನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿಕೊಂಡು ಹಾಕ್ಕೊಂಡೆ. ಆ್ಯಂಡ್ ಫೈನಲಿ ಕೋಸಂಬರಿ ರೆಡಿ ಆಯಿತು. ಇವತ್ತು ಯಾಕೋ ಗೊತ್ತಿಲ್ಲ, ನನ್ನ ತಂಗಿ ಯಾವತ್ತೂ ಟೀನೇ ಕುಡಿಯಲ್ಲ, ಆದರೆ ಫಸ್ಟ್ ಟೈಮ್ ಅವಳು ಟೀ ಮಾಡಿಕೊಡು ಅಂತ ಕೇಳಿದಾಳೆ. ಹಾಗಾಗಿ ಟೀನೂ ನಾನು ಮಾಡ್ತಾ ಇದ್ದೆ. ಇಷ್ಟೆಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ಬೀಟ್ರೋಟ್ ಸಾಗುನೂ ರೆಡಿಯಾಗಿತ್ತು. ಕುಕ್ಕರ್ ಲಿಡ್ ತೆಗ್ದು ನೋಡಿದೆ, ಬೀಟ್ರೋಟ್ ಸಾಗು ಅಂತೂ ಪರ್ಫೆಕ್ಟಾಗಿ ಬಂದಿತ್ತು. ಹೋಟ್ಲಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಬಂದಿತ್ತು. ಆ್ಯಂಡ್ ನನಗೆ ಯಾವುದಾದ್ರೂ ಅಡುಗೆ ಮಾಡಿದ್ರೆ ಅದು ಚೆನ್ನಾಗಿ ಬಂದರೆ ತುಂಬಾ ಖುಷಿಯಾಗುತ್ತೆ. ಆ್ಯಂಡ್ ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ತುಂಬಾ ಚೆನ್ನಾಗಿದೆ. ನಾನು ಏನೇ ಅಡುಗೆ ಟ್ರೈ ಮಾಡಲಿ ಅದನ್ನು ಫಸ್ಟು ನನ್ನ ತಂಗಿಗೆ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ, ಯಾಕಂದರೆ ಅವಳಂತೂ ರಿವ್ಯೂನ ಚೆನ್ನಾಗಿ ಕೊಡ್ತಾಳೆ. ಹಾಗಾಗಿ ಇವತ್ತು ಚಪಾತಿ ಮತ್ತು ಬೀಟ್ರೋಟ್ ಸಾಗು ಸ್ವಲ್ಪ ಕೋಸಂಬರಿ ಹಾಕಿ ಕೊಟ್ಟಿದ್ದೆ. ಅವಳಂತೂ ಈ ಬೀಟ್ರೋಟ್ ಸಾಗುನ ತಿಂದು, ಪೂಜಾ ತುಂಬಾ ಚೆನ್ನಾಗಿದೆ, ನೀನು ಯಾವಾಗಲೂ ಇದೇ ಥರ ಬೀಟ್ರೋಟ್ ಸಾಗು ಮಾಡು ಅಂತ ಹೇಳಿದ್ಲು. ನನಗೆ ಯಾವ ಥರ ಅಂದರೆ, ನಾನು ಏನಾದರೂ ಅಡುಗೆ ಮಾಡಿ ಅದು ತುಂಬಾ ಚೆನ್ನಾಗಿ ಬಂದು ಆ್ಯಂಡ್ ನನ್ನ ತಂಗಿ ಅದನ್ನು ರಿವ್ಯೂ ಚೆನ್ನಾಗಿ ಕೊಟ್ಟರೆ ನನಗಂತೂ ಖುಷಿ ಆಗುತ್ತೆ.
ಆ್ಯಂಡ್ ಇನ್ನೂ ಅನಿಸುತ್ತೆ ಡಿಫ್ರೆಂಟಾಗಿ ನಾನು ಅಡುಗೆನ ಟ್ರೈ ಮಾಡಬೇಕು ಅಂತ. ಸೊ ಅವಳಿಗೆ ತಿನ್ನಕ್ಕೆ ಕೊಟ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ನನಗೆ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋದ್ರಿಂದ ಮನೆಗೆ ತುಂಬಾ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಹಾಗಾಗಿ ನನಗೆ ಪೂಜೆ ಅಂತೂ ಬೆಳಗ್ಗೆನೆ ಕಂಪ್ಲೀಟ್ ಆಗಬೇಕು. ಇವತ್ತು ಕಳಸದಿಂದ ಎಲೆ ತೆಗ್ದಿದ್ದಿಲ್ಲ, ಯಾಕಂದರೆ ಶುಕ್ರವಾರ ಕಳಸದಿಂದ ಎಲೆ ತೆಗ್ದು ದೇವ್ರ ಸಾಮಾನೆಲ್ಲ ಉಜ್ಜಿ ಕಳಸಕ್ಕೆ ಎಲೆ ಜೋಡಿಸಿ ಪೂಜೆ ಮಾಡಿದ್ದೆ. ಹಾಗಾಗಿ ಇವತ್ತು ಸುಮ್ಮನೆ ಹಾಗೆ ಕ್ಲೀನ್ ಮಾಡಿಕೊಂಡು ಹೂವನ ದೇವ್ರ ಫೋಟೋಗೆ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೆ. ಪೂಜೆ ಮಾಡಿದ್ಮೇಲೆ ಮನೆಯೆಲ್ಲ ತುಂಬಾ ಘಮ ಘಮ ಅಂತ ಇರುತ್ತೆ. ಆ್ಯಂಡ್ ನನ್ನ ಡೇ ಪೂರ್ತಿ ಅಂತೂ ಆ್ಯಕ್ಟಿವ್ ಆಗಿರುತ್ತೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಾರೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you for watching.